ಒಮ್ಮೆ ಎತ್ತರದ ಮರಗಳು ಮತ್ತು ವರ್ಣರಂಜಿತ ಹೂವುಗಳಿಂದ ಆವೃತವಾದ ಶಾಂತಿಯುತ ಹುಲ್ಲುಗಾವಲಿನಲ್ಲಿ ಒಂದು ಸಣ್ಣ ಬೀಜವನ್ನು ಎಸೆಯಲಾಗಿತ್ತು. ಅದು ಚಿಕ್ಕದಾಗಿತ್ತು ಮತ್ತು ಶಾಂತವಾಗಿತ್ತು. ಬಹುತೇಕ ಹುಲ್ಲುಗಳ ನಡುವೆ ಅದು ಮರೆಯಾಗಿತ್ತು. ಪ್ರತಿದಿನ ಚಿಕ್ಕ ಬೀಜವು ಮೇಲಿರುವ ಎತ್ತರದ ಮರಗಳನ್ನು ನೋಡುತ್ತಾ, ನಾನು ಕೂಡ ಅವರಂತೆ ಬಲವಾದ, ಎತ್ತರದ ಮತ್ತು ಮುಖ್ಯವಾದ ಮರವಾಗಲು ಬಯಸುತ್ತೇನೆ ಎಂದು ಯೋಚಿಸಿತು. ಒಂದು ಮುಂಜಾನೆ ಬೀಜದ ಪಿಸುಮಾತುಗಳನ್ನು ಕೇಳಿದ ಬುದ್ಧಿವಂತ ಹಳೆಯ ಆಲದ ಮರವು ಒರಗಿಕೊಂಡು ಹೇಳಿತು, ಮಗು, ನಿನ್ನೊಳಗೆ ದೊಡ್ಡವನಾಗುವ ಸಾಮರ್ಥ್ಯವಿದೆ. ನಿನಗೆ ಬೇಕಾಗಿರುವುದು ಸ್ವಲ್ಪ ಧೈರ್ಯ ಮತ್ತು ತಾಳ್ಮೆ ಎಂದಿತು. ಚಿಕ್ಕ ಬೀಜವು ಎಚ್ಚರಿಕೆಯಿಂದ ಆಲಿಸಿತು ಮತ್ತು ಆ ಮರದ ಮಾತುಗಳನ್ನು ನಂಬಲು ನಿರ್ಧರಿಸಿತು. ಇದು ಬೆಳವಣಿಗೆಗೆ ಅವಕಾಶ ನೀಡುವುದಾಗಿ ತನಗೆ ತಾನೇ ಭರವಸೆ ನೀಡಿತು. ಆದರೆ ಪ್ರಯಾಣವು ತುಂಬಾ ಸುಲಭವಾಗಿರಲಿಲ್ಲ. ಕಾಲಾನಂತರದಲ್ಲಿ ಆ ಬೀಜವನ್ನು ತಂಪಾದ, ಗಾಢವಾದ ಮಣ್ಣಿನಲ್ಲಿ ಆಳವಾಗಿ ಹೂಳಲಾಯಿತು. ಅದಕ್ಕೆ ತಾನು ಒಂಟಿಯಾಗಿರುವಂತೆ ಭಾಸವಾಯಿತು. ಮತ್ತೆಂದೂ ತಾನು ಸೂರ್ಯನ ಬೆಳಕನ್ನು ನೋಡಲಾಗುವುದಿಲ್ಲ ಎಂದು ಅದು ಭಯಪಟ್ಟಿತು. ಆದರೆ ಚಿಕ್ಕ ಬೀಜವು ಆಲದ ಮರದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಭರವಸೆಯನ್ನು ಒಗ್ಗೂಡಿಸಿತು. ಅದು ಬಲವಾಗಿ ಉಳಿಯಿತು ಮತ್ತು ತಾನು ಬೆಳೆಯಲು ಸರಿಯಾದ ಕ್ಷಣಕ್ಕಾಗಿ ಕಾಯುತ್ತಿತ್ತು. ದಿನಗಳು ವಾರಗಳಾಗಿ ಮಾರ್ಪಟ್ಟವು. ಭಾರೀ ಮಳೆ ಬಿದ್ದಿತು ಮತ್ತು ಬಲವಾದ ಗಾಳಿಯು ಹುಲ್ಲುಗಾವಲಿನಾದ್ಯಂತ ಬೀಸಿತು. ಚಿಕ್ಕ ಬೀಜವು ಎಲ್ಲವನ್ನೂ ಸಹಿಸಿಕೊಂಡಿತು. ಸೋಲುವ ಸಂದರ್ಭಗಳು ಎದುರಾದವು, ಆದರೆ ನಿಧಾನವಾಗಿ ಅದು ಬದಲಾಗತೊಡಗಿತು. ಒಂದು ದಿನ ಬೀಜದಿಂದ ಒಂದು ಸಣ್ಣ ಮೊಳಕೆ ಹೊರಹೊಮ್ಮಿತು ಮತ್ತು ಬೆಳಕನ್ನು ನೋಡಲು ಉತ್ಸುಕವಾಗಿ ಮೇಲಕ್ಕೆ ಬರಲು ಪ್ರಾರಂಭಿಸಿತು. ಸ್ವಲ್ಪ ಮಟ್ಟಿಗೆ ಮೊಳಕೆಯು ಮಣ್ಣಿನ ಮೂಲಕ ಹೊರಬಂದಿತು. ಕೊನೆಗೆ ಅದು ತೆರೆದ ಗಾಳಿಯಲ್ಲಿ ಮುಕ್ತವಾಯಿತು. ಸೂರ್ಯನ ಬೆಳಕು ಬೆಚ್ಚಗಿತ್ತು, ತಂಗಾಳಿಯು ಶಾಂತವಾಗಿತ್ತು. ಮೊಟ್ಟಮೊದಲ ಬಾರಿಗೆ ಚಿಕ್ಕ ಮೊಳಕೆಗೆ ತಾನು ಜೀವಂತವಾಗಿರುವ ಅನುಭವವಾಯಿತು. ಅದು ಬೆಳೆಯಲು ಪ್ರಾರಂಭಿಸಿತು. ಅದರ ಬೇರುಗಳು ಭೂಮಿಗೆ ಆಳವಾಗಿ ಚಾಚಿದವು ಮತ್ತು ಅದರ ಸಣ್ಣ ಎಲೆಗಳು ಆಕಾಶದ ಕಡೆಗೆ ತಲುಪಿದವು. ಋತುಗಳು ಬದಲಾದಂತೆ ಚಿಗುರು ಎಳೆಯ ಮರವಾಗಿ ಬೆಳೆಯಿತು. ಅದು ಸವಾಲುಗಳನ್ನು ಎದುರಿಸಿತು, ಅದರ ಶಾಖೆಗಳನ್ನು ಅಲುಗಾಡಿಸುವ ಭೀಕರ ಬಿರುಗಾಳಿಗಳು ಮತ್ತು ಅದರ ಶಕ್ತಿಯನ್ನು ಪರೀಕ್ಷಿಸುವ ಬಿರುಬಿಸಿಲು. ಕೆಲವೊಮ್ಮೆ ಅದು ಮುರಿಯಬಹುದು ಎಂದು ಅನಿಸಿತು. ಆದರೆ ಪ್ರತಿಯೊಂದು ಸವಾಲು ಅದರ ಬೇರುಗಳನ್ನು ಆಳವಾಗಿ ಊರಲು ಮತ್ತು ಅದರ ಕಾಂಡವು ಗಟ್ಟಿಯಾಗಿ ಬೆಳೆಯುವಂತೆ ಮಾಡಿತು. ವರ್ಷಗಳು ಕಳೆದವು ಮತ್ತು ಚಿಕ್ಕ ಬೀಜವು ಇನ್ನೂ ಚಿಕ್ಕದಾಗಿರಲಿಲ್ಲ. ಈಗ ಅದು ಹುಲ್ಲುಗಾವಲಿನಲ್ಲಿ ಎತ್ತರದ ಮರಗಳಲ್ಲಿ ಒಂದಾಗಿದೆ. ಅದರ ಕೊಂಬೆಗಳಲ್ಲಿ ಗೂಡು ಕಟ್ಟಲು ಹಕ್ಕಿಗಳು ಬಂದವು. ಅದರ ನೆರಳಿನಲ್ಲಿ ಮಕ್ಕಳು ನಗುತ್ತಾ ಆಟವಾಡುತ್ತಿದ್ದರು. ಅದರ ಎಲೆಗಳು ಗಾಳಿಯಲ್ಲಿ ಸಂತೋಷದಿಂದ ಕುಣಿಯುತ್ತಿದ್ದವು. ಅದು ತಾನು ಬೆಳೆಯಲು ಸಹಾಯ ಮಾಡಿದ ತಂಗಾಳಿಗೆ ಧನ್ಯವಾದ ಹೇಳುವಂತಿತ್ತು. ಈಗ ಬುದ್ಧಿವಂತ ಹಳೆಯ ಆಲದ ಮರವು ಇನ್ನೂ ಹಳೆಯದಾಯಿತು. ಒಂದು ದಿನ ಆ ಆಲದ ಮರವು ಎಳೆಯ ಮರವನ್ನು ನೋಡುತ್ತಾ, ನೋಡಿದೆಯಾ, ನಿನ್ನೊಳಗೆ ಯಾವಾಗಲೂ ಶಕ್ತಿಯಿತ್ತು.
ನೀನು ನಿನ್ನ ಮೇಲೆ ನಂಬಿಕೆ ಇಡಬೇಕಾಗಿತ್ತು ಮತ್ತು ಅದು ಕಷ್ಟವಾಗಿದ್ದರೂ ಸಹ ಬೆಳೆಯುತ್ತಲೇ ಇರಬೇಕು ಎಂದಿತು. ಎತ್ತರದ ಎಳೆಯ ಮರವು ಆಲದ ಮರದ ಮಾತುಗಳನ್ನು ಅರ್ಥಮಾಡಿಕೊಂಡು ತಂಗಾಳಿಯಲ್ಲಿ ನಿಧಾನವಾಗಿ ತೂಗಾಡಿತು. ಅದು ಒಂದು ಸಣ್ಣ ಬೀಜವಾಗಿದ್ದಾಗಿನಿಂದ ದೊಡ್ಡ ಮರವಾಗುವವರೆಗೂ ಎದುರಿಸಿದ ಸವಾಲುಗಳನ್ನು ನೆನಪಿಸಿಕೊಂಡಿತು. ಆದರೆ ಈಗ ತಾಳ್ಮೆ, ಧೈರ್ಯ ಮತ್ತು ಪರಿಶ್ರಮದಿಂದ ಅದು ಅದ್ಭುತವಾಗಿ ಬೆಳೆದಿದೆ. ಈಗ ಆಕಾಶದ ವಿರುದ್ಧ ಎತ್ತರವಾಗಿ ನಿಂತಿದೆ. ಅದು ಕೇವಲ ಮರವಾಗಿರಲಿಲ್ಲ, ಅದು ಬೆಳವಣಿಗೆಯ ಶಕ್ತಿಗೆ ಸಾಕ್ಷಿಯಾಗಿದೆ, ಭರವಸೆಯ ಸಂಕೇತವಾಗಿದೆ ಮತ್ತು ಅದರ ಕೆಳಗೆ ಆಶ್ರಯವನ್ನು ಕಂಡುಕೊಂಡ ಎಲ್ಲರಿಗೂ ಜೀವನ ಮತ್ತು ಸಂತೋಷದ ಮೂಲವಾಗಿದೆ. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ಕತ್ತಲೆ ಮತ್ತು ಅನುಮಾನದ ಕ್ಷಣಗಳಲ್ಲಿಯೂ ಸಹ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಶ್ರೇಷ್ಠತೆಯ ಸಾಮರ್ಥ್ಯವಿದೆ. ಬೆಳವಣಿಗೆಯು ಸ್ಥಿರವಾದ ಪ್ರಕ್ರಿಯೆಯಾಗಿದ್ದು, ಅದಕ್ಕೆ ಧೈರ್ಯ, ತಾಳ್ಮೆ ಮತ್ತು ಪರಿಶ್ರಮದ ಅಗತ್ಯವಿರುತ್ತದೆ. ಈ ಕಥೆಯಲ್ಲಿನ ಬೀಜವು ಶಕ್ತಿಯುತವಾದ ಮರವಾಗುವಂತೆ ನಾವು ಸಹ ಬೆಳಕನ್ನು ತಲುಪಿದರೆ ನಮ್ಮ ಪೂರ್ಣ ಸಾಮರ್ಥ್ಯಕ್ಕೆ ಏರಬಹುದು. ನಾವು ಭಯಪಡುವ ಹೋರಾಟಗಳು ನಮ್ಮನ್ನು ಒಡೆಯುತ್ತವೆ. ಅಲ್ಲದೆ ಕೆಲವೊಮ್ಮೆ ನಮ್ಮನ್ನು ಬಲಶಾಲಿಯಾಗಿಯೂ ರೂಪಿಸುತ್ತವೆ. ನಿಮ್ಮನ್ನು ನಂಬಿ, ನಿಮ್ಮ ಪ್ರಯಾಣವನ್ನು ನಂಬಿ ಮತ್ತು ಮುಂದುವರಿಯಿರಿ. ನಿಮ್ಮ ಕಥೆಯು ಇತರರನ್ನು ಪ್ರೇರೇಪಿಸುವ ಶಕ್ತಿಯನ್ನು ಹೊಂದಿದೆ. ಆದ್ದರಿಂದ ಬೆಳವಣಿಗೆಯನ್ನು ಮುಂದುವರಿಸಿ ಮತ್ತು ಅಸಾಮಾನ್ಯವಾಗಿರುವುದನ್ನು ಸಾಧಿಸಲು ಶ್ರಮಿಸಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಈ ನೈತಿಕ ಕಥೆಯು ನಿಮ್ಮ ಜೀವನಕ್ಕೆ ಸಹಾಯಕವಾಗುವ ಅಮೂಲ್ಯ ಪಾಠವನ್ನು ಕಲಿಸಿದ್ದರೆ, ₹1 ಕೊಡುಗೆಯಾಗಿ ನೀಡುವುದರ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ನಿಮ್ಮ ಈ ಚಿಕ್ಕ ಬೆಂಬಲ ನಮಗೆ ಇನ್ನೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಸ್ಫೂರ್ತಿದಾಯಕ ವಿಷಯವನ್ನು ರಚಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ.